ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೆ ಬಾಯ್ ಬಾಯ್. ನೋಡಿ ನೋಡಿ, ನನ್ನ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ ಇವ್ರು ಯಾರು. ಅಲ್ಲಿ ನೋಡಿ, ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಹಾಯ್. ನನ್ನ ಹೆಸರು.
ಹಾಯ್, ಹಲೋ, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನಗಂತೂ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಸಿಗ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ನೀವು ಇದೇ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ, ಲೈಕ್ ಕೊಡ್ತಾ ಇದ್ದರೆ ನನಗೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆಂಟ್ ಬರುತ್ತೆ. ಸೊ ಎಲ್ರಿಗೂ ತುಂಬ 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 thanks. ನನ್ನ ಇವತ್ತಿನ ವಿಡಿಯೋ ಬಂದು ನಮ್ಮ ಮುಖದಲ್ಲಿರುವಂತಹ blackheads, whiteheads, pimples and open pores ಮತ್ತು ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್, ಇದನ್ನೆಲ್ಲ ಹೇಗೆ ರಿಮೂವ್ ಮಾಡೋದು, ಇದರಿಂದ ಕಂಪ್ಲೀಟಾಗಿ ಹೇಗೆ ಮುಕ್ತಿ ಪಡೆಯೋದು ಅನ್ನೋದ್ರ ಬಗ್ಗೆ ಇರುತ್ತೆ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ನನ್ನ ವೀಡಿಯೋಸ್ ನೋಡಿ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಈ ಥರ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಾನಿವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಾನಿವತ್ತು ಬಂದು ಲೈಕ್ ಈ charcoal peel off mask use ಮಾಡ್ತಿರೋದು. ಇದ್ರ ನೇಮ್ ಬಂದುಬಿಟ್ಟು Urban Gabru charcoal black peel off mask anti pollution. ನಾನು ಇದನ್ನು Amazon ಲ್ಲಿ ಪರ್ಚೇಸ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ಟೂ ಇಯರಿಂದ ನಾನು ಈ ಪೀಲ್ ಆಫ್ ಮಾಸ್ಕ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ಸ್ ಇಲ್ಲ. ನಾನು ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಫಸ್ಟು ನಾನು ಯೂಸ್ ಮಾಡಿ ನನಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ನನಗೆ ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ ಅಂತಂದರೆ ಮಾತ್ರನೇ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆರಾಮಾಗಿ ನೀವು ಯೂಸ್ ಮಾಡ್ಬೋದು, ಯಾವುದೇ ಥರದ್ದು ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಬಂದು Amazon ಲ್ಲಿ ಈ ನೇಮ್ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಈ ಲಿಂಕ್ ಇದ್ರದ್ದು ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಯಾರ್ಯಾರಿಗೆ ಬೇಕು ಹೋಗಿ ಆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೊಳ್ಳಿ. ಪ್ರೈಸ್ ಬಂದು one eighty nine, affordable price ಅಷ್ಟೇ, ಜಾಸ್ತಿ ಕಾಸ್ಟ್ಲಿನೂ ಏನಲ್ಲ. ಇದು ಬಂದು ನಿಜವಾಗ್ಲೂ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಆಗುತ್ತೆ ನಮ್ಮ ಫೇಸಿಗೆ. ಲೈಕ್ ನಮಗೆ ಜಾಸ್ತಿ ಬಂದು ಮೂಗ್ ಸೈಡಲ್ಲಿ ಮತ್ತು ಮೂಗಿನ ಮೇಲೆಲ್ಲ ಬಂದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಆಗುತ್ತೆ. ಇದಕ್ಕೆ ಪರ್ಟಿಕ್ಯುಲರ್ ರೀಸನ್ ಇಲ್ಲ. ಸೊ ನಾನಿವಾಗ ಈ ಚಾರ್ಕೋಲ್ ಪೀಲ್ ಆಫ್ ಮಾಸ್ಕ್ನ ನನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ಕೊಡ್ತೀನಿ. ನಾನು ಕೈಯಲ್ಲೇ ಅಪ್ಲೈ ಮಾಡ್ತಾಯಿದ್ದೀನಿ. ಆದಷ್ಟು ತಿಕ್ಕಾಗಿ ಹಚ್ಕೊಳ್ಳಿ. ಇದು ಬಂದು ಬರ್ನಿಂಗ್ ಸೆನ್ಸೇಷನ್ ಆ ಥರ ಏನಿಲ್ಲ, ಕೂಲಿಂಗ್ ಇದೆ ಗೊತ್ತಾ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
Smell ಕೂಡ ಚೆನ್ನಾಗಿದೆ. ಇದನ್ನ ಒಂದೇನಂದ್ರೆ ಮುಖದಲ್ಲಿರುವಂತಹ ಚಿಕ್ಕ ಚಿಕ್ಕ ಕೂದಲನ್ನು ಕೂಡ ತೆಗೆಯುತ್ತೆ. ಯಾವುದೇ ಕಾರಣಕ್ಕೂ ಹೇರಿಗೆ ಟಚ್ ಮಾಡಬೇಡಿ, ಐಬ್ರೋಗೆ ಮತ್ತು ಹೇರ್ಗೆ. ಇದು ಪೀಲ್ ಆಫ್ ಮಾಸ್ಕ್ ಆಗಿರೋದ್ರಿಂದ ಹೇರ್ ಕೂಡ ಕಿತ್ಕೊಂಡ್ಬಂದ್ಬಿಡುತ್ತೆ. ನಾನಿದು ವೀಕ್ಲಿ ಒಂದ್ಸಲ ಅಪ್ಲೈ ಮಾಡ್ತಾನೆ ಇರ್ತೀನಿ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಫೇಸಲ್ಲಿ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಮತ್ತು ಡೆಡ್ ಸೆಲ್ಸ್, ಡಸ್ಟ್ ಏನೇ ಇದ್ರೂ ಕೂಡ ನೀಟಾಗಿ ರಿಮೂವ್ ಆಗುತ್ತೆ. ವೀಕ್ಲಿ ಒಂದ್ಸಲ ಯೂಸ್ ಮಾಡಲೇಬೇಕು, ಆವಾಗನೇ ನಿಮಗೆ ಗುಡ್ ರಿಸಲ್ಟ್ ಸಿಗೋದು. One time two time use ಮಾಡಿಬಿಟ್ಟು ಸುಮ್ಮನೆ ಆಗಿಬಿಟ್ರೆ ಏನೂ ಪ್ರಯೋಜನ ಇಲ್ಲ. ನೋಡಿ, ನಾನಿವಾಗ ತಿಕ್ಕಾಗಿ ಹಚ್ಕೊಂಡಿದ್ದೀನಿ. ನನ್ನ ಫೇಸ್ ಕಾಣಿಸ್ತಾ ಇದೆಯಾ ನೋಡಿ? ಫುಲ್ ಕಂಪ್ಲೀಟಾಗಿ ನನ್ನ ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡೆ. ನಾನು ತಿಕ್ಕಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಐಸ್ ಕೆಳಗಡೆ ಮತ್ತು ಐಬ್ರೋ, ಹೇರ್ ಹತ್ರ ಹುಷಾರಾಗಿರಿ. ಲೈಕ್ ಏನಾಗಿದೆ, ಇದು ಚಾರ್ಕೋಲ್ ಪೀಲ್ ಆಫ್ ಮಾಸ್ಕ್ ಆಗಿರೋದ್ರಿಂದ ಹೇರ್ ಕಿತ್ಕೊಂಡ್ಬಂದ್ಬಿಡತ್ತೆ. ಇದು ಕಂಪ್ಲೀಟ್ ಡ್ರೈ ಆಗೋದಕ್ಕೆ ಒಂದು twenty to twenty five minutes ಸಾಕು. ಸೊ ಡ್ರೈ ಆದಮೇಲೆ ನಮಗೆ ಗೊತ್ತಾಗುತ್ತೆ, ಫುಲ್ ಅದು ಗಟ್ಟಿ ಗಟ್ಟಿಯಾಗಿ ಡ್ರೈ ಆಗಿ ಲೈಕ್ ಮಾತಾಡೋದಕ್ಕೂ ಆಗಲ್ಲ, ಆ ಥರ ಇರುತ್ತೆ. ನಾನು ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಗುಬ್ಬಿ ಗುಬ್ಬಿ, ನಿನಗೂ ಮಾಸ್ಕ್ ಹಾಕೊಡ್ಲ ಮಗನೇ? ನಮ್ಮ ಲೈಕ್ ಆರಾಮಾಗಿ ನಿದ್ದೆ ಮಾಡ್ತಿದ್ದಲ್ಲ. ಇವರೆಲ್ಲರೂ ನನಗೆ ಕಂಪ್ನಿ ಕೊಡ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತಾ ಇದ್ದರೆ ಹೆಲ್ಪ್ ಮಾಡ್ತಿದ್ದಾರೆ ನನಗೆ. ಹೆಲ್ಪಿನ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಜಾಸ್ತಿ.
ಏನ್ ಲೈಕ? ಏನು ನಿನ್ ಮುಖಕ್ಕೆ ಹಚ್ಕೊಡ್ಲಾ ಫೇಸ್ ಮಾಸ್ಕು? ಹಾ, ಹೇಗಿದ್ರು ಫುಲ್ ವೈಟ್ ಆಗಿದೆಯಾ, ಹಚ್ಕೊಡ್ಲಾ ನಿಂಗೆ?
ಹಾಯ್ ಮಾಡಿ ಎಲ್ರು. Like hi hi.
ನೋಡ್ತಾ ಇದ್ದೀರಲ್ಲ, ಫುಲ್ ಕಂಪ್ಲೀಟಾಗಿ ಡ್ರೈ ಆಗಿದೆ, ಕಾಣಿಸ್ತಾ ಇದೆ ಅಲ್ಲ. ಇದು ಡ್ರೈ ಆಗೋದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಸಾಕು, ಜಾಸ್ತಿ ಏನು ಬೇಕಾಗಿರಲ್ಲ. ಮಾತಾಡೋಕ್ಕಾಗ್ತಾ ಇಲ್ಲ. ಇಲ್ಲಿಂದಾನೇ ರಿಮೂವ್ ಮಾಡ್ಕೊಬೇಕು. ಸ್ವಲ್ಪ ಲೈಟಾಗಿ ಪೇನ್ಫುಲ್ ಇರುತ್ತೆ, ಜಾಸ್ತಿ ಏನಿರಲ್ಲ. ಯಾಕಂದರೆ ಫೇಸಲ್ಲಿರೋ ಚಿಕ್ಕ ಚಿಕ್ಕ ಕೂದಲು ಕೂಡ ಕಿತ್ಕೊಂಡ್ಬರುತ್ತಲ್ಲ, ಸೊ ಅದು ನಿಮಗೆ ಪೇನ್ ಅನ್ಸುತ್ತೆ ಅಷ್ಟೆ. ನೋಡಿ, ಅಷ್ಟು ಈಸಿಯಾಗಿ ಬರ್ತಾ ಇದೆ. ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಚಿಕ್ಕ ಚಿಕ್ಕ ಕೂದಲು ಕೂಡ ಬಂದಿದೆ. ಇದು ರಿಮೂವ್ ಮಾಡಿದ್ಮೇಲೆ ತಣ್ಣೀರಲ್ಲಿ ಮುಖ ತೊಳೀರಿ. ಯಾವುದೇ ಕಾರಣಕ್ಕೂ ಬಿಸಿನೀರಲ್ಲಿ ಮುಖ ತೊಳೆಯೋಕ್ಕೆ ಹೋಗ್ಬೇಡಿ. ತಣ್ಣೀರಲ್ಲಿ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಯಾವುದಾದ್ರೂ ಲೈಟ್ ಮಾಯ್ಶ್ಚರೈಸರ್, ನೀವು ಯಾವುದಾದ್ರೂ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ರೆ ಅದನ್ನು ಅಪ್ಲೈ ಮಾಡ್ಕೊಳ್ಳಿ.